ಚಿಕ್ಕ ರೋಹಿತ್ಗೆ ಸಾಹಸಗಳು ತುಂಬಾ ಇಷ್ಟ. ಒಂದು ದಿನ ಅವನು ಹಳ್ಳಿಯ ಅಂಚಿನಲ್ಲಿರುವ ಹಳೆಯ ಮಾಯಾ ಬೆಟ್ಟ ಕಡೆ ಹೋಗಲು ತೀರ್ಮಾನಿಸುತ್ತಾನೆ. ಅಲ್ಲಿ ಯಾರೇ ಹೋದರೂ ಒಂದು ವಿಶೇಷ ಕೊಡುಗೆ ಸಿಗುತ್ತದಂತೆ ಎಂಬ ಗಾಸಿಪ್ಪು ಎಲ್ಲರಲ್ಲೂ. ರೋಹಿತ್ ತನ್ನ ಚಿಕ್ಕ ಬ್ಯಾಗನ್ನು ಹೊತ್ತು, ಇವತ್ತು ಏನು ಸಿಗುತ್ತದೆ ಎಂಬ ಕುತೂಹಲದಿಂದ ಪಾದಯಾತ್ರೆ ಶುರು ಮಾಡುತ್ತಾನೆ. ಕಾಡಿನ ದಾರಿ ಸಣ್ಣ ಗಾಳಿಯಿಂದ ನಡುಗುತ್ತಿದ್ದರೂ ಪಕ್ಷಿಗಳ ಕೂಗಾಟ ಅವನಿಗೆ ಧೈರ್ಯ ಕೊಡುತ್ತಿತ್ತು. ಬೆಟ್ಟದ ಮಧ್ಯಕ್ಕೆ ಬಂದಾಗ ಅವನು ಒಂದು ವಿಚಿತ್ರವಾದ ಕಲ್ಲು ಕಾಣುತ್ತದೆ. ಕಲ್ಲಿನ ಮೇಲೆ ಚಿಕ್ಕ ಚಿನ್ನದ ಗುರುತು ಮಿನುಗುತ್ತಿತ್ತು. “ಇದು ಏನು?” ಎಂದು ತೆಗೆದುಕೊಂಡೊಡನೆ ಕಲ್ಲು ನಿಧಾನವಾಗಿ ಬೆಳಗಲು ಪ್ರಾರಂಭಿಸುತ್ತದೆ. ಅಂದರೆ ಬೆಟ್ಟದ ಮೇಲಿನಿಂದ ಮೃದುವಾದ ಸ್ವರ ಕೇಳುತ್ತದೆ: “ಧೈರ್ಯದಿಂದ ಬಂದವರಿಗೆ ಸದಾ ಬೆಳಕು ಸಿಗುತ್ತದೆ.” ರೋಹಿತ್ ಅಚ್ಚರಿಯಿಂದ ಮೇಲ್ಕೆ ನೋಡಿ, ಆಕಾಶದಲ್ಲಿ ಹೊಳೆಯುವ ಬೆಳಕೊಂದು ಅವನ ದಾರಿಯನ್ನು ಬೆಳಗುತ್ತದೆ. ಅದನ್ನು ಅನುಸರಿಸಿ ಮೇಲಕ್ಕೆ ಹೋದಾಗ ಅಲ್ಲೊಂದು ಚಿಕ್ಕ ಚಿನ್ನದ ಹೂವಿತ್ತು. ಆ ಹೂವನ್ನು ಕೈಗೆ ತೆಗೆದುಕೊಂಡಾಗ ಅದು ಸುಮ್ಮನೆ ನಕ್ಕಂತೆ ಮಿನುಗಿತು. ಅದೇ ವೇಳೆ ರೋಹಿತ್ಗೆ ಗೊತ್ತಾಯಿತು, ಮಾಯಾ ಬೆಟ್ಟದ ಕೊಡುಗೆ ಚಿನ್ನವಲ್ಲ, ಆದರೆ ಧೈರ್ಯ.